ಹಾಸನ ಜಿಲ್ಲೆ CHANNRAYAPATTANA ತಾಲೂಕು CHANNRAYAPATTANA ತಾಲೂಕು ದಂಡ ಅಧಿಕಾರಿಗಳು ಮಾನ್ಯ ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ನಡೆದ ತಾಲೂಕು ಮಟ್ಟದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕುಂದು ಕೊರತೆಗಳನ್ನ ಸಭೆ ನಡೆಸಿದ್ರು. ಈ ಸಭೆಯಲ್ಲಿ ಹಾಲಿ ಶಾಸಕರು ಗೈರು ಹಾಜರು. ಇದರ ಬಗ್ಗೆ ಕೆಲವು ಜನರು ಚರ್ಚೆ ಮಾಡಿ ಹೊರ ನಡೆದ ಕೆಲವು ಸದಸ್ಯರು ಕುಂದುಕೊರತೆಯ ಚರ್ಚೆಗೆ ಗ್ರಾಸವಾಯಿತು.
ಇವತ್ತೇನು ಇವತ್ತು ದಿನಾಂಕ ದಿನಾಂಕ ಐದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನು ಒಂದು ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಹಿತರಕ್ಷಣಾ ಸಮಿತಿ ಕರೆದವ್ರೆ. ಇದೇ ಐದು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರಲಾಗಿ ಸಭೆ ಒಂದು ವರ್ಷ ತಡವಾಗಿ ಆಗಿದೆ. ಕಾರಣ, ಈ ತಾಲೂಕಿನ ಆಳ್ವಿಕೆ ಮಾಡ್ತಕ್ಕಂಥ ರಾಜಕಾರಣಿಗಳಿಗೆ ಹಿತಾಸಕ್ತಿ ಇಲ್ಲ ದಲಿತರ ಮೇಲೆ. ಅಧಿಕಾರಿಗಳನ್ನ ವಹಿಸ್ಕೊಂಡು ಮಾಡೋಂಥ ಕೆಲಸಗಳು ನಡೀತಾವೆ. ಯಾವುದೇ ಕೆಲಸ ಇದುವರೆಗೂ ಒಂದು ವರ್ಷದಿಂದ ಪ್ರೋಗ್ರೆಸ್ ಆಗಿಲ್ಲ. ಇವತ್ತು ತಾಲೂಕಲ್ಲಿ ಹಲವಾರು ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳವೆ. ಇವತ್ತು ಕುರುವಂಕ ಅನ್ನೋ ಗ್ರಾಮದಲ್ಲಿ ಏನು ಒಂದ್ ಎಕರೆ ಎರಡು ಕುಂಟೆ ಸರ್ಕಾರ ರೆವಿನ್ಯೂ ಭೂಮಿನ ಇವತ್ತು ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳು, ಪಿ ಡಿ ಒಗಳು ಇವತ್ತು ಅನಧಿಕೃತ ಖಾತೆ ಮಾಡಿ ಕಾನೂನು ಬಾಹಿರವಾಗಿ ನಡ್ಕೊಂಡಿರ್ತಾರೆ. ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ಹೇಳಿ ಒತ್ತಾಯಿಸಿದ್ದೀವಿ.
ಕೆಲವು ಚರ್ಚೆಗಳ ಬಗ್ಗೆ ದಂಡೂರ್ ಮಂಜುನಾಥ್ ರವರು ನಮ್ಮ ವಾಹಿನಿ ಜೊತೆ ವಿವರಿಸಿದ್ರು. ಈ ಸಭೆಯಲ್ಲಿ ತಹಶೀಲ್ದಾರ್ ಅವರು, ತಾಲೂಕು ಪಂಚಾಯಿತಿಯ ಇಒ ಸಾಹೇಬರು, ಭೂಮಾಪಕ ಎಡಿಎಲ್ ರವರು, ಸುತ್ತಮುತ್ತಲಿನ ಗ್ರಾಮದ ಹೋಬಳಿಗಳ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸದಸ್ಯರು, ಸಂಘಟನೆಗಳ ಪದಾಧಿಕಾರಿಗಳು ಮುಂತಾದವರು ಭಾಗವಹಿಸಿದ್ರು. ವರದಿಗಾರ ಶಂಕರೇಗೌಡ ಹುಲಿಕೆರೆ, CHANNRAYAPATTANA.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತ, ಮೀನುಗಾರಿಕೆ ತಾಲೂಕು ಅಧ್ಯಕ್ಷ. ಒಂದು ನಿಮಿಷ ಸರ್, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಂತ ಮಾಡ್ಕೊಂಡಿದ್ರಿ. ಎಂ ಎಲ್ ಎ ಅವರು ಮತ್ತೆ ಇನ್ಯಾರು ದೊಡ್ಡ ದೊಡ್ಡವರು ಇರ್ತಾರಲ್ಲ, ಅವ್ರು ಹೇಳಿದವ್ರಿಗೆ ಮಾತ್ರ ಸನ್ಮಾನಗಳು ಮತ್ತೊಂದು ಮಗದೊಂದು ಮಾಡ್ತೀರಿ ಸರ್. ತುಂಬಾ ತಾರತಮ್ಯ. ನಾನು ಹೆಚ್ಚು ಕಡಿಮೆ ಒಂದು ಹತ್ತು ವರ್ಷಗಳಿಂದ ಹೋರಾಟದಲ್ಲಿ ಭಾಗವಹಿಸಿದ್ದೀನಿ. ನಮ್ಮ ಗಮನಕ್ಕೆ, ನಮ್ಮ ದಲಿತ ಹೋರಾಟಗಾರರ ಗಮನಕ್ಕೆ ಯಾರಿಗೂ ತರೋದಿಲ್ಲ. ಅದರಲ್ಲೂ ಹೋರಾಟ ಮಾಡಿ ನಮ್ಮ ಅಣ್ಣ, ನಮ್ಮ ದಂಡೋರ್ ಮಂಜಣ್ಣ ಕೆಲವರಿಗೆ ಆಯ್ದವರಿಗೆ ಪ್ರತಿಭಾವಂತರಿಗೆ ಸನ್ಮಾನ ಮಾಡಿಸ್ತಾರೆ. ಇಲ್ಲಿ ಶಾಸಕರು ಮತ್ತೊಬ್ಬರು ಯಾರು ಅವ್ರನ್ನ ನಾನು ಮೆನ್ಷನ್ ಮಾಡಲ್ಲ, ತಪ್ಪ ಭಾವಿಸ್ಬೇಡಿ. ಸುಮ್ಮನೆ ಏಕಪಕ್ಷೀಯವಾಗಿ ಒಂದೇ ಜನ ಮಾತ್ರ ಸನ್ಮಾನ ಮಾಡ್ತಾರೆ, ಗುರುತಿಸ್ತಾರೆ. ಇನ್ನ ನಮ್ಮ ಹಿಂದುಳಿದವರು ಕಲಾವಿದರಾಗಿರ್ಲಿ ಮತ್ತು ಹೋರಾಟಗಾರರಾಗಿರ್ಲಿ ಅವ್ರನ್ನ ಯಾರು ಗಣನೆ ಗಣನೆ ತಗೋತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಸರಿಪಡಿಸಬೇಕು ಅಂತ ಮನವಿ ಮಾಡ್ತಾರೆ. ಧನ್ಯವಾದ.
ಯಾವುದೇ ಜಯಂತಿ ಆದ್ರೂ ಕೂಡ ಎಲ್ಲರೂ ಪಾರ್ಟಿಸಿಪೇಟ್ ಮಾಡೋದಂದ್ರೆ ನಾವು ಮಾಡಿರೋದು. ಈಗ ಒಂದೊಂದು ಜಯಂತಿ ಅಂತ ಹೇಳಿದ್ರೆ ಅವರವರು ಸಮುದಾಯ ಅವ್ರು ಬರ್ಬೇಕು ಅಂತ ಇಲ್ಲ. ನಮ್ಗೇನಪ್ಪಾ ಅಂತ ಹೇಳಿದ್ರೆ ಈಗ ಕೆಂಪೇಗೌಡ ಜಯಂತಿ ಅಂದ್ರೆ ಎಲ್ಲರೂ ಬರ್ಬೇಕು.
ಎಲ್ಲ ಸಮಸ್ಯೆ ನೀವು ಬಗೆಹರಿಸ್ತೀರಾ? ಒಂದು ಟ್ಯಾಚು ಮಾಡ್ಬೇಕು ನಾವು. ಸಮೀಂದ್ರ ಎಷ್ಟು ದಿವಸ ಆಯ್ತು ಗೊತ್ತಾ? ಅಟ್ಲೀಸ್ಟ್ ಶಾಸಕರಿದ್ರೆ ಗೊತ್ತಾ ನಮಗೆ ಎಲ್ಲ ಉತ್ತರ ಸಿಗೋದು.
ಇದು ಏನಂದ್ರೆ ನಮ್ದು ಫಸ್ಟ್ ನಿಮ್ದು ಮನವಿಗಳನ್ನ ತಗೊಂಡು ಎರಡನೇದು ನಾವು ಕಮಿಟಿ ಮಾಡ್ಬೇಕು, ಹೌದಲ್ವಾ? ನಮ್ಗೆ ಯಾರನ್ನು ಇಲ್ಲಿ ಮುಖಂಡರುಗಳು ಯಾರು ಇದ್ದಾರೆ ಅನ್ನೋದೇ ಗೊತ್ತಿಲ್ಲ ನಮ್ಗೆ.
ನೀವು ಆಮೇಲೆ ನೀವ್ ಹೇಳ್ತಾ ಇರೋದು ಕಮಿಟಿ ನೀವು ಯಾವ್ದೇ ಕಾರಣಕ್ಕೂ ಆಗಲ್ಲ ಸರ್. ನೀವು ಎರಡು ಮೂರು ಜನ ಅಂದ್ರೆ ಯಾವ್ದೇ ಕಾರಣಕ್ಕೂ ಆಗಲ್ಲ. ನೀವ್ ಹೇಳ್ತಾ ಇದ್ರೆ ತಿಪ್ಪೂರ್ಲಾಗ ಹೊಡೆದ್ರು ಕೂಗಾಡ್ರು ಮಾಡಿದ್ರು ಆಗಲ್ಲ ಅಂತ ಇದ್ರಲ್ಲ, ಎಂಟೇ ಎಲ್ಲಾ ತಾಲೂಕಲ್ಲೂ ಮಾಡ್ಯವ್ರ. ನಾವು ಕೇಳೋದು ಹಾಸನ ಜಿಲ್ಲೆಯಲ್ಲಿ ಏಳು ತಾಲೂಕಲ್ಲಿ ಆಗಿದೆಯಾ ಅದನ್ನ ಕೇಳಿ.
ಅದು ನಮಗೆ
ಮತ್ತೆ ಆಗಿಲ್ಲ ಅಂದ್ಮೇಲೆ ನಾವು ಹೆಂಗಿದೆ ಇಪ್ಪತ್ತೈದು ಜನ ಮಾಡ್ಯಾರ ಅಷ್ಟ್ ಜನ ಮಾಡಿ. ಮತ್ತೆ ಅದು ಬಿಟ್ಬಿಟ್ಟು ನೀವು ನೀವು ಮೂರು ಜನ ಇಪ್ಪತ್ತೈದು ಯಾವ ಆಗಲ್ಲ ಇಲ್ಲ. ಹೆಂಗಾದ್ರು ಮಾಡಿ.
CHANNRAYAPATTANA ತಾಲೂಕು ಕಸ್ಬಾ ಹೋಬಳಿ ಕೇವಲ ತಾಲೂಕಿನ ಹೆಡ್ಕ್ವಾರ್ಟರ್ ಕೇವಲ ಎಂಟು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕುರುವಂಕದಲ್ಲಿ ಯಾವುದೋ ಒಂದು ಮಿನಿ ಸಾಮ್ರಾಜ್ಯ ನೋಡೋದು ನೋಡ್ಬೋದು ಅಲ್ಲಿ. ಇವತ್ತು ಕುರುವಂಕ ಗ್ರಾಮದಲ್ಲಿ ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಒಬ್ಬನೇ ಒಬ್ಬ ದಲಿತ ಗ್ರಾಮ ಪಂಚಾಯತಿ ಮೆಂಬರ್ ಆಗಕ್ಕಾಗಿಲ್ಲ. ಆ ಊರಲ್ಲಿ ಮೂಲಭೂತ ಸೌಕರ್ಯ ಇಲ್ಲ. ಈ ಬಗ್ಗೆ ಹಲವಾರು ಹೋರಾಟ ಮಾಡಿದ್ವಿ ನಾವು, ಸತತವಾಗಿ ಏಳು ದಿನ ಧರಣಿ ಮಾಡಿದೀವಿ. ಇವತ್ತು ಈ ವಿಚಾರನ ನಾವು ಈ ವಿಚಾರನ ಮನ್ನಣೆ ಮಾಡಿದ್ದೀವಿ. ಕೂಡಲೇ ತಾಲೂಕು ಆಡಳಿತ ಜಾಗೃತಿ ವಹಿಸಿ ಕುರುವಂಕದಲ್ಲಿ ಏನು ಸರ್ಕಾರಿ ಕಂದಾಯ ಭೂಮಿ ಏನಿದೆ, ಈ ಭೂಮಿನ ಕಾನೂನು ಬಾಹಿರವಾಗಿ ತಾಲೂಕು ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗಳು ಅಕ್ರಮವಾಗಿ ಖಾತೆ ಮಾಡೋದನ್ನು ರದ್ದು ಮಾಡಬೇಕು. ಯಾರು ಅಕ್ರಮವಾಗಿ ಖಾತೆ ಮಾಡೋನು ಪಿ ಡಿ ಒ ಆಗ್ಬೋದು, ಅವನು ಸೆಕ್ರೆಟರಿ ಆಗ್ಬೋದು, ಅವನ ಮೇಲೆ ಕಾನೂನು ರೀತಿ ಕ್ರಮ ಆಗಬೇಕು. ಹೋಗಿ ತೊಂದರೆ ಕೊಟ್ಟರೆ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಟ್ಟಿದ್ದೀವಿ. ಇನ್ನು ಹಲವಾರು ಜ್ವಲಂತ ಸಮಸ್ಯೆಗಳವೆ. ಅಧಿಕಾರಿಗಳು ಈ ಸಭೆನ ಭಾರಿ ಲೇಟಾಗಿ ಕರೆದ್ರಿಂದ ಮಾತಾಡೋಕ್ಕಾಯ್ತಾ ಇಲ್ಲ ಇವತ್ತು. ಹಂಗಾಗಿ ಈ ಸಭೆ ಅಪೂರ್ಣ ಆಗಿದೆ.
ಎಷ್ಟು ದಿವಸ ಆಯ್ತು ಈ ಲೇಟು ಅಂದ್ರೆ? ಯಾವ ದಿವಸ ಸರ್?
ಒಂದು ವರ್ಷ ಆಯ್ತು ಕರೆಕ್ಟಾಗಿ ಇವತ್ತಿಗೆ
ಒಂದು ವರ್ಷ ಆಯ್ತು. ಅದ್ರಲ್ಲೂ ನಾಲ್ಕು ಗಂಟೆಲಿ ಕರೆದ್ರು ಸಂಜೆ.
ಒಂದು ವರ್ಷದಿಂದ ಸಭೆ ಮಾಡೇ ಇಲ್ಲ.
ಸರ್. ಐದು ಹತ್ತು ಸಾವಿರ ಎರಡ್ ಸಾವಿರದ ಇಪ್ಪತ್ತ್ ಮೂರ ಕರೆದ ಸಭೆ ಇವತ್ತು ಐದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕರೆಕ್ಟ್ ಇವತ್ತು ಒಂದು ವರ್ಷ ಆಯ್ತು. ಸರ್ಕಾರ ಪ್ರತಿ ಮೂರು ತಿಂಗಳು ಮಾಡಬೇಕು ಅಂತ ಇದೆ.
ಮೀಟಿಂಗ್ ಅಲ್ಲಿ ಇದೀವಿ, ಮೀಟಿಂಗ್
ಆದ್ರೆ ಆದ್ರೆ ಇವತ್ತು ಅಧಿಕಾರಿಗಳು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡೋದ್ರಿಂದ ಇದು ಸೂಕ್ತ ಕ್ರಮ ಆಗಬೇಕು ಅವ್ರ ಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಒತ್ತಾಯಿಸ್ತೀನಿ.
ತಾಲೂಕು ತಾಲೂಕ್ ಕಚೇರಿ, ತಾಲೂಕ್ ಪಂಚಾಯತ್.